ಕಿಟ್ಟಿ ಬರ್ತಾ ಇದ್ದಾನೆ. ಎಸ್ ಹೌದು, ಈಗ ಕಿಟ್ಟಿ Ramachari ಗೆ ಕಾಲ್ ಮಾಡುವ ಮೂಲಕ ತಾನು ಬದುಕಿರುವುದಾಗಿ ತಿಳಿಸ್ತಾನೆ. ಜೊತೆಗೆ ಮನೆಗೆ ಬರ್ತಿರುವುದಾಗಿಯೂ ಕೂಡ ಮಾತು ಭರವಸೆಯನ್ನ ಕೊಟ್ಟಾಗ Ramachari ಗೆ ಫುಲ್ ಖುಷಿ ಆಗುತ್ತೆ. ಎಲ್ಲಿದೆಯಾ ಕಿಟ್ಟಿ ಹಾಗೆ ಹೀಗೆ ಅಂತ ಕೇಳಿದಾಗ, ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ನಾನು ಮನೆಗೆ ಬಂದು ಉತ್ತರ ಕೊಡ್ತೀನಿ, ನಮ್ಗೆ ತೊಂದರೆ ಕೊಡುವವರು ನಮ್ಮ ಪಕ್ಕದಲ್ಲಿಯೇ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಸದೆ ಬಡಿತೀನಿ, ಇದು ನನ್ನ ಒಂದು ಮಾತು ಅಂತ ಕಿಟ್ಟಿ ಹೇಳ್ತಾನೆ. ಸೊ ಕಾದು ನೋಡಬೇಕು ಯಾವ ರೀತಿ ಸೇಡನ್ನ ತೀರ್ಸ್ಕೊತಾನೆ ಕಿಟ್ಟಿ, ಯಾವಾಗ ಎಂಟ್ರಿ ಕೊಡ್ತಾನೆ, ಎಂಟ್ರಿ ಹೇಗಿರುತ್ತೆ, ಸೊ ಏನೆಲ್ಲ ಬದಲಾವಣೆಗಳು ಬೆಳವಣಿಗೆಗಳು ಆಗುತ್ತೆ ಅಂತ. ತುಂಬಾ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ರೇಟಿಂಗ್ ಮತ್ತೆ TRP, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಒಟ್ಟಿನಲ್ಲಿ Ramachari ಗಂತೂ ತುಂಬಾನೇ ಖುಷಿ ಆಯ್ತು, ಕಿಟ್ಟಿ ಬರ್ತಾ ಇದೆ. ಆ ಒಂದು ಅಚ್ಚರಿಯ ಮೂಡಿಸಿರುವಂತಹ ಒಂದು ಸಂಚಿಕೆ ಅಂತಾನೆ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಕಿಟ್ಟಿ ವಾಪಸ್ ಬರ್ತಾನೆ, ಕಿಟ್ಟಿ ಬದುಕಿದ್ದಾನೆ, ಕಿಟ್ಟಿ ಪಾತ್ರ ಮತ್ತೆ ಶುರುವಾಗುತ್ತೆ ಅಂತ. ಆದ್ರೆ ಈಗ ಮತ್ತೆ ಕಿಟ್ಟಿ ಪಾತ್ರ ಬರ್ತಿರುವುದೇ ನಿಜಕ್ಕೂ ಕೂಡ ಖುಷಿ ಎಲ್ರಿಗೂ ಕೂಡ. ಯಾಕಂದ್ರೆ ತುಂಬಾ ಜನರಿಗೂ ಕೂಡ ಇಷ್ಟ ಒಂದು ಕಿಟ್ಟಿ ಅಂದ್ರೆ. ಸೊ ಕಿಟ್ಟಿಯ ಒಂದು ಆಕ್ಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಆ ಋತ್ವಿಕ್ ಅವರೇ ಎರಡು ಪಾತ್ರ, ಡುವಲ್ ಪಾತ್ರವನ್ನ ಮಾಡ್ತಿರೋದು. ಸೊ ಎಲ್ರಿಗೂ ಕೂಡ ಇಷ್ಟವಾಗುತ್ತೆ, ಖುಷಿ ಆಗುತ್ತೆ. ಯಾವ ರೀತಿ ಸ್ವೀಕರಿಸ್ತಾರೆ ಕಾದು ನೋಡ್ಬೇಕು. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಕಿಟ್ಟಿ ಬಂದ್ಮೇಲಂತೂ ವೈಶಾಖಗೆ ಅಲ್ಲಿ ಉಳಿಗಾಲ ಇರೋದಿಲ್ಲ, ಎಲ್ಲ ಸತ್ಯವೂ ಕೂಡ ಗೊತ್ತಾಗುತ್ತಲ್ಲ. ಆಗ ವೈಶಾಖ ಮನೆ ಬಿಟ್ಟು ಹೋಗ್ಬೇಕಾಗಿರುವಂತ ಸಂದರ್ಭ ಎದುರಾಗುತ್ತೆ. ಸೊ ಈಗ ಕಂಪ್ಲೀಟ್ ಆಗಿ ಚಾರು ತನ್ನ ಒಂದು ಮನೇನ ಬಿಟ್ಟು ಹೋಗಿದ್ದಾಳೆ, ತವರು ಮನೆಯಲ್ಲೇ ಇದ್ದಾಳೆ. ಸೊ ಮದುವೆ ಕಾರ್ಯಕ್ರಮ ಬೇರೆ ಶುರು ಆಗ್ತಿದೆ.